ಕೃಷ್ಣರಾಜಸಾಗರ ಜಲಾಶಯ ಸಂಪೂರ್ಣ ಭರ್ತಿ. ಕೆಲವೇ ಕ್ಷಣಗಳಲ್ಲಿ ಕೆಆರ್ಎಸ್ಗೆ ಸಿಎಂ ಬಾಗಿನ. ಸಿದ್ದರಾಮಯ್ಯಗೆ ಸಚಿವ ಸಂಪುಟ ಅಧಿಕಾರಿಗಳು ಸಾಥ್. ಭದ್ರೆಯ ಅಬ್ಬರಕ್ಕೆ ಮನೆಗಳಿಗೆ ಜಲ ದಿಗ್ಬಂಧನ. ಹದಿನೈದು ದಿನದಿಂದ ಆಹಾರನೂ ಇಲ್ಲ, ಕರೆಂಟೂ ಇಲ್ಲ. ತೂಗು ಸೇತುವೆ ಇಲ್ಲದೆ ಹೊಳೆ ಕೂಡಿಗೆ ಗ್ರಾಮಸ್ಥರ ಅಳಲು. ಮೂಡ ಅಕ್ರಮದ ವಿರುದ್ಧ ಬಿಜೆಪಿ ಜೆಡಿಎಸ್ ಶಕ್ತಿ ಪ್ರದರ್ಶನ. ಆಗಸ್ಟ್ ಮೂರಕ್ಕೆ ಸರ್ಕಾರದ ವಿರುದ್ಧ ದೋಸ್ತಿ ಪಾದಯಾತ್ರೆ. ಸಿಎಂ ರಿಸೈನ್ ಆಗೋವರೆಗೂ ಹೋರಾಟ ಎಂದು ಶಪಥ. ಬೆಂಗಳೂರಿನಲ್ಲಿ ವಿವಾಹಿತೆ ಲೈವ್ ಸೂಸೈಡ್. ಗಂಡನ ಅಕ್ರಮ ಸಂಬಂಧಕ್ಕೆ ಬೇಸತ್ತು ಆತ್ಮಹತ್ಯೆ. ಲೈವ್ ವಿಡಿಯೋ ಮಾಡಿಕೊಂಡು ನೇಣಿಗೆ ಶರಣು. ಕಸದ ಲಾರಿ ಬೈಕ್ ನಡುವೆ ಭೀಕರ ಅಪಘಾತ, ಇಬ್ಬರು ಸಾವು, ಚಾಲಕ ಪರಾರಿ. ಆಸ್ಪತ್ರೆ ಮುಂದೆ ಕುಟುಂಬಸ್ಥರ ಆಕ್ರಂದನ.